ಕಮಲ್ ಹುಸೇನ್ ಅಂತ ಹನ್ನೆರಡು ವರ್ಷದ ಹುಡುಗ ಮಡಿಕೇರಿಯಿಂದ ರೆಫರ್ ಆಗುತ್ತೆ. ರಾತ್ರಿ ಹನ್ನೆರಡುವರೆಗೆ ಬರ್ತಾರೆ ಅವರು. ಹನ್ನೆರಡುವರೆಗೆ ಬರ್ತಾರೆ. ಡಾಕ್ಟರ್ ಸುರೇಶ್ ಪೈ ಅವ್ರ ತಂಡ, ಕೆ ಎಮ್ ಸಿ ಡಾಕ್ಟರ್ ಅವರು, ಅವರು ಅವ್ರ ತಂಡ ಎಲ್ಲ ಸೇರಿಕೊಂಡು ಒಂದೂವರೆಗೆ ಓ ಟಿ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಅವನಿಗೆ ಏನಾಗಿರುತ್ತೆ ಅಂದರೆ, ಹುಡುಗನಿಗೆ ಕುತ್ತಿಗೆ ಭಾಗದಲ್ಲಿ ಇಲ್ಲಿ ಒಳಗಡೆ ಹೋಗಿ ಅದು ಚೈನ್ ಸಮೇತ ಅದು ಒಂದು ತೆಂಗಿನ ಕಡ್ಡಿ ಒಳಗಡೆ ಹೋಗಿರುತ್ತೆ, ಒಂದು ಇಪ್ಪತ್ತು ಇಂಚಿಂದು ಉದ್ದ ಅದು ಒಳಗಡೆ ಹೋಗುತ್ತೆ, ಅದು ಚೈನ್ ಸಮೇತ ಹೋಗುತ್ತೆ. ಅದನ್ನು ಇಮಿಡಿಯೇಟ್ ಒನ್ ಅವರಲ್ಲೇ ಓ ಟಿ ತೊಗೊಳ್ತಾರೆ. ಅದು ಗ್ರೇಟ್ ಥಿಂಗ್. ರಾತ್ರಿ ಒಂದೂವರೆಗೆ ಓ ಟಿ ಸ್ಟಾರ್ಟ್ ಮಾಡಿದಾಗ ಮತ್ತೆ ಮೂರುವರೆಗೆ ಓ ಟಿ ಮುಗಿಯುತ್ತೆ. ಅದರಲ್ಲಿ ರಕ್ತನಾಳಗಳು, ಮೇಜರ್ ಆರ್ಗನ್ಸು ಅದೆಲ್ಲ ಜಸ್ಟ್ ಮಿಸ್ ಆಗಿದೆ. ನರಗಳಾಗಲಿ ರಕ್ತನಾಳಗಳಾಗಲಿ ಅದೆಲ್ಲ ದೊಡ್ಡ ದೊಡ್ಡ ರಕ್ತನಾಳದ ಪಕ್ಕದಲ್ಲ, ಹಾರ್ಟ್ ಪೆರಿಕಾರ್ಡಿಯಲ್ ಚೇಂಬರ್ ಇರುತ್ತಲ್ಲ ಅದರ ಪಕ್ಕದಲ್ಲೇ ಹೋಗಿದೆ. ಅದು ನೋಡಿದ್ರೆ ಹೆದರಿಕೆ ಆಗುತ್ತೆ. ಗರಿದು ಕಟ್ ಮಾಡಿರೋದು ಸಿಪ್ಪೆ, ಅದು ನೋಡಿದ್ರೆ ನಿಮಗೆ ಫೋಟೋದಲ್ಲಿ ನೋಡಿರ್ಬೋದು. ಅದು ತೆಗೆಯೋದು ತುಂಬ ದೊಡ್ಡ ಆಪ್ರೇಷನ್ ಅದು. ಯಾಕಂದರೆ ಅವರು ಅನುಭವಸ್ಥರು, ನಮ್ಮ K M C doctor Suresh Pai ಮತ್ತು ಅವ್ರ ತಂಡ ಏನಿದೆ, ಅನುಭವ ತುಂಬ ಅಪಾರವಾಗಿದೆ ಅವರಿಗೆ. ತುಂಬ ಡಿಫಿಕಲ್ಟ್ ಸರ್ಜರಿ, ಬೇರೆ ಕಷ್ಟ, ಬೇರೆ ಸಣ್ಣ ಪುಟ್ಟ ಹಾಸ್ಪಿಟ್ಲಲ್ಲಿ ಇದನ್ನು ಮಾಡಲಿಕ್ಕಾಗಲ್ಲ. ನಮ್ಮಲ್ಲಿ ಹೊಸ ಸರ್ಜಿಕಲ್ ಬ್ಲಾಕ್ ಆಗಿರೋದು, ಹೊಸ ಓ ಟಿ ಕಾಂಪ್ಲೆಕ್ಸ್ ಆಗಿರೋದು, ಅದೊಂದು ಪ್ಲಸ್ ಪಾಯಿಂಟ್ ಆಗಿದೆ. ಸರ್ಕಾರಕ್ಕೆ ಅದು ಏನು ಕ್ರೆಡಿಟ್ ಹೋಗುತ್ತೆ. ಬಟ್ ಡಾಕ್ಟರ್ ಸುರೇಶ್ ಪೈ ಅವ್ರ ತಂಡ ಮತ್ತು ಅನಸ್ತೀಷಿಯಾ ಡಾಕ್ಟರ್ ತಂಡ ಮತ್ತು ನಮ್ಮ nursing staff, O T staff ಅದೆಲ್ಲ ತುಂಬ ರಾತ್ರಿ ಅದನ್ನು ಕಷ್ಟಪಟ್ಟು ಮಾಡಿದ್ದಾರೆ ಅಂತ ಹೇಳ್ತೀನಿ. ಅವರಿಗೆಲ್ಲ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಓಕೆ, ಈಗ ಹೇಗಿದೆ ಸರ್ ಹುಡುಗ?
ಈಗ ನಾನು ಈಗ ನೋಡ್ಕೊಂಬಂದೆ, ಈಗ ಪರವಾಗಿಲ್ಲ, ಕಾನ್ಷಿಯಸ್ ಓರಿಯೆಂಟೆಡ್ ನಡೀತಾ ಇದೆ. I C D ಹಾಕಿದ್ದಾರೆ, ಚೆಸ್ಟಿಗೆ ಒಂದು ಟ್ಯೂಬ್ ಹಾಕಿದ್ದಾರೆ, ಅದೆಲ್ಲ ಸ್ವಿಂಗ್ ಎಲ್ಲ ಚೆನ್ನಾಗಿದೆ. ಡಾಕ್ಟರ್ ಸುರೇಶ್ ಪೈ ಅವರು ಈಗ ಸರ್ಜರಿ ಮಾಡ್ತಾ ಇದ್ದಾರೆ. ಅವರು ಅವರು ಮಾತಾಡ್ಸ್ಕೊಳಕ್ಕೆ ಬಂದೆ ನಾನು.
ಓಕೆ
ಸೊ ಚೆನ್ನಾಗಿ ನಡೀತಾ ಇದೆ ಅದು, ನರ್ಸಿಂಗ್ ಕೇರ್ ಎಲ್ಲ ಚೆನ್ನಾಗಿದೆ.
ಓಕೆ. ಅವ ಹುಡುಗ ಬಿದ್ದು ಆ ತೆಂಗಿನ ಗರಿ ಒಳಗೆ ಹೋಗ್ತಾನೆ.
ಹೌದು, ಮೇಲ್ಗಡೆಯಿಂದ ಬಿದ್ದಿದೆ ನಾನು, ಬಿದ್ದು ಅದು ತೆಂಗಿನ ಗರಿದು ಇದಿದೆಯಲ್ಲ, ಹುಟ್ಟಿದೆಯಲ್ಲ, ಸೀದಾ ಒಳಗಡೆ ಹೋಗಿದೆ, ಚೆಸ್ಟ್ ಒಳಗಡೆ ಹೋಗಿದೆ.
ಓಕೆ. ಹಾಂ. ಓಕೆ.
ಒಂದು ಫ್ಲೂ ರಕ್ತನಾಳಗಳ ಪಕ್ಕನೇ ಹೋಗಿದೆ.
ಹ್ಞೂ.
ತುಂಬ ಅದೃಷ್ಟ ಚೆನ್ನಾಗಿದೆ ಅವನು. ಸರಿಯಾಗಿ ರಕ್ತನಾಳ ಆದರೆ ಅಲ್ಲೇ ಡೆತ್ ಆಗೋ ಚಾನ್ಸ್ ಇರುತ್ತೆ.
ಚೈನ್ ಸಹಿತ ಒಳಗೆ ಹೋಗಿದೆ.
ಚೈನ್ ಸಮೇತ ಹೋಗಿದೆ.
ಹ್ಞೂ
ಅದು ಭಾರಿ ವಿಚಿತ್ರವಾದ ಕೇಸು.
ಹ್ಞೂ ಹ್ಞೂ.
ಒಂದು ಅನುಭವದ ಮೇಲೆ ಅವರು ಡಾಕ್ಟರ್ ಸುರೇಶ್ ಪೈ ಅವರು ಅದನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓಕೆ Okay okay.